ಸೊ ಮೊದಲನೇದಾಗಿ ನಿರ್ದೇಶಕರನ್ನ ಮಾತನಾಡ್ಸೋಣ. ಆ, ಪಳನಿ ಸರ್. ಸರ್, ಈ ಕಡೆ ಇದ್ದೀನಿ. ಓಕೆ, ಸೊ chakna ಸಿನಿಮಾದ ಮೋಷನ್ ಪೋಸ್ಟರ್ ಲಾಂಚ್ ಆಗಿದೆ, ಫಸ್ಟ್ ಲುಕ್ ಅನಾವರಣಗೊಳಿಸಿದ್ದೀರಿ. chakna ಅಂದ್ರೆ ಏನು, ಈ ಕಥೆಗೆ ಸ್ಫೂರ್ತಿ, ಜೊತೆಗೆ ಚಿತ್ರತಂಡದ ಬಗ್ಗೆ ತಾವು ಮಾತನಾಡೋದಾದ್ರೆ.
ಆರ್ ಆರ್ ಕಂಬೈನ್ಸ್ chakna ಈ ಒಂದು ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಮತ್ತು ಮೋಷನ್ ಪೋಸ್ಟರ್ ಬಿಡುಗಡೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ಗಣ್ಯರಿಗೂ, ಎಲ್ಲ ಕಲಾವಿದರಿಗೂ, ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೂ ಮೊದಲನೇ ನನ್ನ ವಂದನೆಗಳನ್ನು ಹೇಳುತ್ತಾ, chakna chakna ಅಂದರೆ ಕಲಾಸಿಪಾಳ್ಯ ಎಲ್ರಿಗೂ ನೆನಪು ಬರುತ್ತೆ. ಅದು ಒಂದು ಹಳೆ ಹಿಸ್ಟ್ರಿ ಇದೆ. ಸಾರಾಯಿ ಅಂಗಡಿ ಇದ್ದಾಗಿಂದ ಕಲಾಸಿಪಾಳ್ಯದಲ್ಲಿ chakna. ಈಗ ಈಗ ಸಾರಾಯಿ ಅಂಗಡಿ ಹೋಗಿ ಬ್ರಾಂದಿ ಆ ಥರ ಬಂದಿದೆ. ಆದರೂ chakna ಅಂಗಡಿ ಇನ್ನೂ ಅಲ್ಲಿ ಫೇಮಸ್ ಆಗಿ ನಡೀತಾ ಇದೆ. ಒಂದು ಕುರಿ ಒಳಗೆ ಇರುವ ಮೂಳೆಯಿಂದ ಹಿಡಿದು ಲಿವರ್, ಬೋಟಿ, ಕಿಡ್ನಿ ಈ ಥರ ಪ್ರತಿಯೊಂದು ಅಲ್ಲಿ chakna ಮಾಡಿ ಅದು ಒಂದು ವ್ಯಾಪಾರವಾಗಿ ನಡೀತಿದೆ. ಈ ಒಂದು ಕಾನ್ಸೆಪ್ಟಲ್ಲಿ chakna ಅಂದರೆ ಮನುಷ್ಯ, ನಾವು ಕುರಿನ ಹೇಳೋದಕ್ಕೆ ಮುಂಚೆ ಮನುಷ್ಯರ ಹೊಟ್ಟೆ ಒಳಗೇನೂ ಅದೇ ಸೇಮ್ ಇರುತ್ತೆ. ಸೊ ತಪ್ಪು ಮಾಡಿದ್ರೆ ಶಿಕ್ಷೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಒಳ್ಳೇದು ಮಾಡಿದ್ರೆ ದೇವರು ಬರ್ತಾನೆ ಅಂತಾರೆ, ಕೆಟ್ಟದ್ದು ಮಾಡಿದ್ರೆ ಯಮನೇ ಬಂದು ಮುಂದೆ ನಿಂತ್ ನಿಂತ್ಕೊಳ್ತಾನೆ. ಸೊ ಪನಿಷ್ಮೆಂಟ್ ಕೊಡೋಕ್ಕೆ ನಮ್ಮ ಸಮಾಜದಲ್ಲಿ ನಾನು ನನ್ನ ಕಣ್ಣಿಂದ ನೋಡಿರುವ ವಿಷಯಗಳನ್ನು, ಅದು ನಿಜವಾಗಿ ನಡೆದಿರೋ ಕೆಲವೊಂದು ಘಟನೆಗಳನ್ನು ಈ ಕಥೆಯಲ್ಲಿ ಸೇರಿಸಿದ್ದೀನಿ. ಸುಮಾರು ಮೂವತ್ತ್ಮೂರು ವರ್ಷದಿಂದ ನಾನು ಸಮಾಜ ಸೇವೆ ಮಾಡ್ತಿದ್ದೀನಿ. ನಂದು ಒಂದು ಟ್ರಸ್ಟ್ ಕೂಡ ಇದೆ. ನನ್ನ ಟ್ರಸ್ಟಲ್ಲಿ ಒಂದು ಇಪ್ಪತ್ತ್ಮೂರು ಜನನೂ ಇದ್ದಾರೆ. ಸೊ ವರ್ಷಕ್ಕೊಂದ್ಸರಿ ನಾವು ನಮ್ಮ ಟ್ರಸ್ಟ್ ಪರವಾಗಿ ಕಾರ್ಯಕ್ರಮಗಳು ನಡೆಸಿ ನಾವು ಸಮಾಜ ಸೇವೆ ಮಾಡ್ತಿದ್ದೀವಿ. ಆ ಒಂದು ರನ್ನಿಂಗ್ನಲ್ಲಿ ಈ ಒಂದು ಸಿನಿಮಾ ಮಾಡಲೇಬೇಕು ಅಂತ ಒಂದು ಕಥೆನ ನಾನು ಚೂಸ್ ಮಾಡಿದೆ. ಇದು ರಿಯಲ್ ತಮಿಳ್ನಾಡಲ್ಲಿ ನಡೆದಿರೋ ಒಂದು, ಪಾಂಡಿಚೇರಿನಲ್ಲಿ ನಡೆದಿರೋ ಒಂದು ವಿಷಯ. ಸೊ ಅದನ್ನು ನಮ್ಮ ಬ್ಯಾಂಗ್ಳೂರಿನಲ್ಲಿ ಕಣ್ಣಿಂದ ನೋಡಿರೋ ಕೆಲವೊಂದು ವಿಷಯಗಳನ್ನು ಮಿಕ್ಸ್ ಮಾಡಿ ಈ chakna ಅಂತ ಟೈಟಲ್ ಕ್ರಿಯೇಟ್ ಮಾಡಿ ಅದಕ್ಕೆ ಸ್ಕ್ರೀನ್ ಪ್ಲೇ ಮಾಡಿದ್ದೀವಿ. ಇದರಲ್ಲಿ ನಾಲ್ಕು ಕ್ಯಾರೆಕ್ಟರ್ಗಳು ನೆಗೆಟಿವ್ ಕ್ಯಾರೆಕ್ಟರ್ಗಳಾಗಿ ಇರುತ್ತೆ.
ಒಂದು ಎಕ್ಸಾಂಪಲ್, ಗಾಂಜಾ ಹೊಡೆಯೋರು ಈಗೆಲ್ಲ ಯಾಕೆ ಥರ ಗಲ್ಲಿ ಗಲ್ಲಿಗೆ ಗಾಂಜಾದು ಫಾರ್ವರ್ಡಾಗಿ ಹೋಗ್ತಿದೆ ಅನ್ನೋದು ಗೊತ್ತಿರುತ್ತೆ. ಎರಡನೇದು ರಾಬ್ರಿ. ನಮ್ಮ ಬ್ಯಾಂಗ್ಳೂರು ಅಂತ ನಾವು ಹೇಳೋದಕ್ಕಿಂತ ನಾರ್ತ್ ಇಂಡಿಯನ್ಸ್ ಕಡೆಯಿಂದನೂ ಈ ರಾಬ್ರಿದು ಎಫೆಕ್ಟ್ಗಳು ಯಾವ ಥರ ಇದೆ ಅನ್ನೋದು ನಾವು ದಿನ ಪೇಪರಲ್ಲಿ ನೋಡಿರ್ತೀವಿ. ಇದರಲ್ಲಿ ರೇಪಿಸ್ಟ್ಗಳು ಸಂಜೆ ಮೇಲೆ ಹೆಣ್ಮಕ್ಳಿಗೆ ಆಗೋ ಒಂದು ಒಂದು ಇನ್ಸಿಡೆಂಟ್ಗಳು ಯಾವ ಥರ ಇದೆ, ಈ ಇಂಥ ಒಂದು ಮೆಸೇಜ್ನ ಇವರು ಎಲ್ಲ ಒಂದು ಕಡೆ ಸೇರಿದ್ರೆ, ಇಂಥ ನಾಲ್ಕು ನೆಗೆಟಿವ್ ಕ್ಯಾರೆಕ್ಟರ್ಗಳು ಒಂದು ಕಡೆ ಸೇರಿದರೆ ಅವ್ರದ್ದು ಪ್ಲ್ಯಾನಿಂಗ್ ಯಾವ ಥರ ಇರುತ್ತೆ, ಅದನ್ನು ಯಾವ ಥರ ಅವರು ಮೂಮೆಂಟ್ಸ್ ತಗೊಳ್ತಾರೆ. ಸೊ ದುಡ್ಡುಗೋಸ್ಕರ, ಎಣ್ಣೆಗೋಸ್ಕರ, ಗಾಂಜಾಗೋಸ್ಕರ, ಹೆಣ್ಮಕ್ಳಿಗೋಸ್ಕರ ಇವರು ಆ ನಿಶಾದಲ್ಲಿ ಮಾಡೋದು ಪ್ರತಿಯೊಂದು ಒಂದರಿಂದ ಒಂದು ತಪ್ಪು, ಸಣ್ಣದಿಂದ ದೊಡ್ಡ ಮಟ್ಟಕ್ಕೆ ಹೋದರೆ ಅದಕ್ಕೆ ಶಿಕ್ಷೆ ಕಾನೂನು ಏನೇ ಇದ್ರೂ ಕೂಡ ಏನು ಬರುತ್ತೆ, ಏನಾಗುತ್ತೆ. ಸೊ ಇಂಡಿಯಾದಲ್ಲಿ ಇಂಥ ಒಂದು ಘಟನೆಗಳು ನಡೆಯುವಾಗ ಅದಕ್ಕೆ ಶಿಕ್ಷೆಗಳು ಅನ್ನೋದು ಮೂರು ತಿಂಗಳು, ಆರು ತಿಂಗಳು, ಒಂದು ವರ್ಷ, ಎರಡು ವರ್ಷ, ಹದಿನಾಲ್ಕು ವರ್ಷ ಅಂತ ಇದ್ದರೂ ಕೂಡ ನಮ್ಮ ಅರಬ್ ಕಂಟ್ರಿನಲ್ಲಿ ಯಾವ ಥರ ಶಿಕ್ಷೆಗಳು ಇರುತ್ತೋ ಅಂಥ ಒಂದು ಶಿಕ್ಷೆಗಳು ಇದ್ದರೆ ಮಾತ್ರ ಇದನ್ನ ಆದಷ್ಟು ಕಡಿಮೆ ಮಾಡೋಕ್ಕಾಗುತ್ತೆ ಅನ್ನೋದು ಒಂದು ಕಾನ್ಸೆಪ್ಟು. ಇದರಲ್ಲಿ ಚಾಕ್ನ ಅಂಗಡಿ ಓನರ್ ಆಗಿ ಒಂದು ಲೀಡ್ ಕ್ಯಾರೆಕ್ಟರ್ ಇದೆ. ಸೊ ಅವ್ರ ಫ್ಯಾಮ್ಲಿಗೆ ನಡೆಯೋ ಒಂದು ಇನ್ಸಿಡೆಂಟು, ಇದರಲ್ಲಿ ಕ್ರೈಮ್ ಇದೆ. ಕ್ರೈಮ್ ಡಿಪಾರ್ಟ್ಮೆಂಟು ಒಂದು ಅಕ್ಯೂಸ್ಡ್ಗಳನ್ನ ಹಿಡಿಯೋಕ್ಕೆ ಎಷ್ಟೊಂದು ಕಷ್ಟಪಡ್ತಾರೆ. ಸಿ ಸಿ ಕ್ಯಾಮ್ರಾಗಳು ಎಷ್ಟೇ ಇದ್ರೂ ಕೂಡ ಕೆಲವೊಂದು ಇನ್ಸಿಡೆಂಟ್ಗಳು ಮಾಡೋರು ಅಕ್ಯೂಸ್ಡ್ಗಳು ಕಣ್ಮುಂದೆ ಸಿಗಲ್ಲ. ಅದಕ್ಕೆ ಅವ್ರದ್ದು ಹೋರಾಟಗಳು ಹೇಗಿದೆ. ಒಂದು ಕ್ಷೇತ್ರದಲ್ಲಿ ಇಂಥ ಒಂದು ಘಟನೆಗಳು ನಡೆದುಬಿಟ್ರೆ ಆ ಕ್ಷೇತ್ರನ ಕಾಪಾಡೋ ದೊಡ್ಡ ವ್ಯಕ್ತಿ, ಆ ಪಾಲಿಟಿಕ್ಸ್ ಲೀಡರ್ಗಳಿಗೆ ಎನ್ ಎಷ್ಟೊಂದು ತಲೆನೋವುಗಳು ಇರುತ್ತೆ. ಮತ್ತು ಈ ನಾಲ್ಕು ಕ್ಯಾರೆಕ್ಟರ್ಗಳು ಏನೇನು ಮಾಡ್ತಾರೆ, ಅದಕ್ಕೆ ಏನೇನು ಶಿಕ್ಷೆ ಸಿಗುತ್ತೆ ಅನ್ನೋದನ್ನೇ ನಾವು ಈ ಸಿನಿಮಾದಲ್ಲಿ ಕೊಡ್ತೀವಿ. ಅದಕ್ಕೆ ಬೂದಿ ಒಳಗಿನ ಕೆಂಡಗಳ ಕತೆ ಅಂತ ಒಂದು ಸಬ್ಟೈಟಲ್ ಕೊಟ್ಟಿದ್ದೀವಿ. ಒಳಗೆ ಇರೋ ಮೂಳೆ ಏನು ಮಾಡುತ್ತಂತ ಗೊತ್ತಾಗಲ್ಲ, ಅದಕ್ಕೆ ಶಿಕ್ಷೆ ಏನಾಗುತ್ತೆ ಕೊನೆ ಅನ್ನೋದೇ ಈ chakna ಸಿನಿಮಾದ ಕಾನ್ಸೆಪ್ಟು. Thank you.
Pandi ಪಾಂಡಿಚೇರಿಯಲ್ಲಿ ಈ ಘಟನೆ ಯಾವಾಗ ನಡೆದಿದೆ ಸರ್?
ಅನ್ಯಥಾ ಭಾವಿಸ್ಬೇಡಿ, ಯಾಕಂದರೆ ಒಬ್ಬರು ನಿರ್ಮಾಪಕರಿದ್ರೇ ಒಂದು ಸಿನಿಮಾ ಸ್ಟಾರ್ಟ್ ಆಗ್ಬೋದು. ಸಾಕಷ್ಟು ಕನಸುಗಳನ್ನ ಹೊತ್ತಿರ್ತಾರೆ, ಈ ಥರ ಸಿನಿಮಾ ಮಾಡಬೇಕು, ಈ ಥರ ಆ್ಯಕ್ಟ್ ಮಾಡಬೇಕು, ಒಂದು ಟೆಕ್ನಿಷಿಯನ್ ಆಗಲಿ ಯಾರೇ ಆಗಲಿ ಅದು ಬೆಳಕಿಗೆ ಬರಬೇಕಂದ್ರೆ ಹಣ ಹಾಕೋದೇ ತುಂಬ ಮುಖ್ಯ ಆಗುತ್ತೆ. ಒಬ್ಬರು ಹಣ ಹಾಕೋರು ಮುಂದೆ ಬಂದಾಗ ಮಾತ್ರನೇ ಒಂದು ಸಿನಿಮಾ ಆಗೋಕ್ಕೆ ಸಾಧ್ಯ. ಸೊ ನಾವು ಫಸ್ಟು ನಿರ್ಮಾಪಕರನ್ನ ಗೌರವಿಸ್ಬೇಕು ಅನ್ನೋದು ನನ್ನ ಭಾವನೆ. ಈಗ ನಿರ್ದೇಶಕರು ತುಂಬ ಚೆನ್ನಾಗಿ ಮಾತಾಡಿದ್ರು. ಆ್ಯಕ್ಚುಲಿ ನಾನು ಯಾವುದೋ ತಮಿಳ್ ಸಿನಿಮಾ ಪ್ರೆಸ್ ಮೀಟಿಗೆ ಬಂದಿದ್ದೀನಿ ಅಂತ ಅನ್ನಿಸ್ತು ನನಗೆ, ನಿಜ ಹೇಳಬೇಕಂದ್ರೆ.
ತುಂಬ ಚೆನ್ನಾಗಿ ಮಾತಾಡಿದ್ರು. ಸಬ್ಜೆಕ್ಟ್, ಅವರ ಸೆಲೆಕ್ಷನ್ ಸಬ್ಜೆಕ್ಟ್ ತುಂಬ ಚೆನ್ನಾಗಿದೆ. ಮತ್ತು ನನಗೆ ಪೋಸ್ಟ್ರು ನೋಡಿದ್ದು, ಟೈಟಲ್ಲು, ಅದು ವರ್ಕ್ ಮಾಡಿರೋದು ಅದೆಲ್ಲ ತುಂಬ ಇಷ್ಟ ಆಯಿತು. ಟೆಕ್ನಿಕಲಿ ತುಂಬ ಸೌಂಡ್ ಇದ್ದಾರೆ ಅನಿಸುತ್ತೆ. ಅವರ ಕತೆ ಚೆನ್ನಾಗಿದೆ. ವೈಲೆನ್ಸ್ ಖಂಡಿತ ತುಂಬ ವೈಲೆನ್ಸ್ ಇರುತ್ತೆ. ನಮ್ಮ ವಾಸು ಸರ್ ಹೇಳ್ದಾಗ ವೈಲೆನ್ಸ್ ಇದೆ ಅನ್ಕೋತೀನಿ. ಒಂದು ಒಳ್ಳೆ ಪ್ರಯತ್ನ ಮಾಡ್ತಾ ಇದ್ದೀರಾ. ಎಷ್ಟೋ ಸತಿ ನಾವು ನ್ಯೂಸ್ಗಳಲ್ಲೂ ಸಹ ತುಂಬ ಈ ಥರ ರೇಪ್ ಕೇಸಸ್ ಆಗಿರ್ಬೋದು, ಹೆಣ್ಮಕ್ಳಿಗೆ ಅನ್ಯಾಯ ಆಗಿರ್ಬೋದು, ಸಾಕಷ್ಟು ನೋಡ್ತಾನೆ ಇರ್ತೀವಿ. ಆದರೆ ನಮಗೆ ಅಲ್ಲಿ ಯಾವುದೇ ರೀತಿ ನ್ಯಾಯ ದೊರಕ್ಸೋಕ್ಕೆ ಅಥವಾ ಯಾವುದೇ ರೀತಿ ಸಪೋರ್ಟ್ ಮಾಡೋಕ್ಕೆ ನಮಗೆ ಆ ಪೊಸಿಷನ್ ಇರಲ್ಲ, ಮಾಡೋಕ್ಕಾಗ್ತಾ ಇರಲ್ಲ. ನಾವು ಮನಸ್ಸಲ್ಲಿ ಟಿ ವಿನಲ್ಲಿ ನೋಡಿ ಹಿಂಗೆ ಮಾಡ್ಬೇಕು, ಹಂಗೆ ಮಾಡಬೇಕಿತ್ತು ಮಾಡಿದವ್ರಿಗೆ ಅಂತ ಅನ್ಕೋತಾ ಇರ್ತೀವಿ. ಆದರೆ ಅದು ಯಾವುದನ್ನು ನಮ್ಮ ಕೈಲಿ ಮಾಡೋಕ್ಕಾಗ್ತಾ ಇರಲ್ಲ, because ನಮಗೆ ಆ ಒಂದು ಪೊಸಿಷನ್ ಇರಲ್ಲ. ಬಟ್ ಇವಾಗ ಸ್ವಲ್ಪ ಸೋಷಿಯಲ್ ಮೀಡಿಯಾ ಎಲ್ಲ ಚೆನ್ನಾಗಿ ಆಗಿರೋದ್ರಿಂದ ನಮ್ಮ ಅನಿಸಿಕೆಗಳನ್ನ ಅದರಲ್ಲಾದರೂ ಹೇಳ್ಕೊಬೋದು. ಅದು ನಮ್ಮ ಮೀಡಿಯಾದವ್ರಿಗೆ, ಪತ್ರಕರ್ತರಿಗೆ ತುಂಬ ಶಕ್ತಿ ಇರೋದು. ಯಾಕಂದರೆ ಅವ್ರು ಏನು ತೋರಿಸ್ತಾರೋ ಜನ ಅದನ್ನು ನೋಡ್ತಾರೆ. ಅದರಲ್ಲಿ ಅವ್ರಿಗೆ ಒಂದು ಒಳ್ಳೆ ಪ್ರೇರೇಪಿಸೋ ಅಂಥ ಒಂದು ವಿಷಯಗಳು ಮುಟ್ಟಿಸಿದಾಗ ಪ್ರತಿಯೊಬ್ಬರು ಮನಸ್ಸಲ್ಲೂ ಅದು ಬರುತ್ತೆ. ಇವಾಗ ಯಾರದೇ ಬಗ್ಗೆ ಆಗಲಿ ಒಂದು ನೆಗೆಟಿವು ತೋರಿಸ್ಬೋದು, ಪಾಸಿಟಿವು ತೋರಿಸ್ಬೋದು. ಸೊ ಅದು ಸೊಸೈಟಿ ಮೇಲೆ ತುಂಬ ಪರಿಣಾಮ ಬೀಳುತ್ತೆ. ಹಾಗೆ ಸಿನಿಮಾ ಕೂಡ ಒಂದು ತುಂಬ ಜನರ ಮೇಲೆ ಒಂದು ಪರಿಣಾಮ ಬೀಳೋ ಅಂಥ ಒಂದು ಸಿನಿಮಾ. ಆ ಸಿನಿಮಾದಲ್ಲಿ ನಾವು ಏನೇ ತೋರಿಸಿದ್ರು ಜನರಿಗೆ ಒಂದು ಒಳ್ಳೆ ಮೆಸೇಜ್ ಇದ್ದರೆ, ನಮ್ಮ ಸೊಸೈಟಿಗೆ ಒಂದು ಒಳ್ಳೇದಾಗೋದಕ್ಕೆ ಒಂದು ಒಳ್ಳೆ ಮೆಸೇಜ್ ಇಟ್ಕೊಂಡು ಮಾಡಿದ್ರೆ ಅದು ನಮ್ಮ ಸೊಸೈಟಿಗೆ, ನಮ್ಮ ಸುತ್ತಮುತ್ತ ಇರೋರಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಸೊ ಈ ಥರದ್ದು ಒಂದು ಒಳ್ಳೆ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ ಪಳನಿ ರಾಜ್ ಅವರು. ಅವ್ರಿಗೆ ಒಳ್ಳೇದಾಗಲಿ, ಸಕ್ಸಸ್ ಆಗಲಿ. ಹಾಗೂ ಒಂದು ಲೇಡಿ ನಿರ್ಮಾಪಕಿಯಾಗಿ ಇದಕ್ಕೆ ಹಣ ಹಾಕೋಕ್ಕೆ ಮುಂದೆ ಬಂದಿದ್ದಾರೆ. ಅವ್ರು ಹಣ ಹಾಕಿರೋದು ವಾಪಸ್ ಬಂದು ಅವ್ರಿಗೆ ಒಂದು ಒಳ್ಳೆ ಪ್ರಾಫಿಟ್ ಬರಲಿ. ಇದೇ ರೀತಿ ಒಳ್ಳೊಳ್ಳೆ ಕತೆಗಳನ್ನ ಇಟ್ಕೊಂಡು ಅವರು ಸಿನಿಮಾಗಳನ್ನ ಮಾಡಲಿ. ಒಳ್ಳೊಳ್ಳೆ ಹೊಸ ಕಲಾವಿದರು ಇದರಿಂದ ಇಂಟ್ರಡ್ಯೂಸ್ ಆಗ್ತಾ ಇದ್ದಾರೆ. ಆ ಕಲಾವಿದರಿಗೂ ಸಹ ಒಳ್ಳೇದಾಗಲಿ, ಇಂಡಸ್ಟ್ರಿಯಲ್ಲಿ ಬೆಳೀಲಿ, ಒಳ್ಳೊಳ್ಳೆ ಸಿನಿಮಾಗಳು ಬರಲಿ ಅಂತ ನಾನು ಆಶಿಸ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. All the best. Thank you, thank you very much.
Thank you so much madam. ನೀವು ಕಾರ್ಯಕ್ರಮಕ್ಕೆ ಬಂದಿದ್ದು ಬಹಳ ಸಂತೋಷ. ಆ, ನಮ್ಮ ಟೀಮ್ಗೆ ಸಪೋರ್ಟ್ ಮಾಡಿದ್ಕೆ.
Thank you. ನನಗೆ ಈ ಕಾರ್ಯಕ್ರಮಕ್ಕೆ ಬರೋಕ್ಕೆ ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಗೌರವ ವೆಂಕಟೇಶ್ ಮಾಸ್ಟ್ರು. ಸಾರಿ, ನಾನು ಮಾಸ್ಟ್ರು, ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದೆ ಮಾಸ್ಟ್ರಿಂದ. ನನಗೆ ಇವ್ರು ಯಾರೂ ಪರಿಚಯ ಇರಲಿಲ್ಲ. ಮಾಸ್ಟ್ರು ಹೇಳಿ ಅವ್ರು ಬಂದು ಆಫೀಸ್ಗೆಲ್ಲ, ಮೇಡಮ್ ಈ ಥರ ಇದೆ, ಒಳ್ಳೆ ಟೀಮು, ತುಂಬ ಒಳ್ಳೆ ಸಬ್ಜೆಕ್ಟ್ ಮಾಡ್ತಾ ಇದ್ದಾರೆ, ನೀವು ಬಂದು ಸಪೋರ್ಟ್ ಮಾಡಬೇಕು, ಒಬ್ಬರು ಲೇಡಿ ಪ್ರೊಡ್ಯೂಸರು ಅಂತ ಹೇಳ್ದಂಗೆ ನಾನು ಒಪ್ಕೊಂಡೆ. ಒಪ್ಕೊಂಡು ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದು. ಮಾಸ್ಟ್ರು ನಮ್ಮ ಒಂದು ಬಾಂಧವ್ಯ ನಾನು ಇಂಡಸ್ಟ್ರಿಗೆ ಬಂದಾಗಿಂದ, ನನ್ನ ಜಂಬದ ಹುಡುಗಿಯಿಂದ ಟೂ ತೌಸಂಡ್ ಸೆವೆನಿಂದ ಇದೆ. ಅವರೊಂಥರ ನಮ್ಮ ಫ್ಯಾಮಿಲಿ ಪರ್ಸನ್ ಥರ ಇದ್ದಾರೆ. ನಾನು ಎಲ್ಲ ಸಿನಿಮಾಗಳಲ್ಲೂ ಅವ್ರದ್ದು ಫೈಟ್ಸ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಆ ಒಂದು ಬಾಂಧವ್ಯದಲ್ಲಿ ನಾನು ಇವತ್ತು ಈ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಂಡಿದ್ದು. Thank you master, thank you so much. ಒಳ್ಳೇದಾಗಲಿ. Thank you.
ಅವ್ರ ಫಿಲಮ್ದು ಅವ್ರ ಕನಸದು ತುಂಬ ವರ್ಷದಿಂದ ತುಂಬ ವರ್ಷದಿಂದ ಅವ್ರಿಗೆ ಇದರಲ್ಲಿದ್ದಾರೆ, ಸೋಷಲ್ ವರ್ಕಲ್ಲೂ ಇದ್ದಾರೆ. ಇವಾಗ ಫಿಲಮ್ ಮಾಡಬೇಕಂದ್ರೆ ಇವಾಗ ದುಡ್ಡು ಬೇಕಲ್ವಾ? ಮನೆಯೆಲ್ಲ ಸ್ವಲ್ಪ ಲೀಸಿಗೆ ಕೊಟ್ಟಿದ್ದೀವಿ. ನಮ್ಮ ತಮ್ಮ, ನಮ್ಮ ನಾದಿನಿಯವ್ರ ಹತ್ರ ಎಲ್ಲ ದುಡ್ಡು ತಗೊಂಡು ನಮ್ಮ ಗೋಲ್ಡೆಲ್ಲ ಸ್ವಲ್ಪ ಮಾರಿಬಿಟ್ಟು ಅವ್ರ ಕನಸು ನಿಜವಾಗಬೇಕು. ಒಳ್ಳೆ ಸ್ಟೋರಿ ಇದೆಲ್ಲ, ಅದು ಜನಕ್ಕೆ ಇದಾಗಬೇಕು. ಮೀಡಿಯಾವ್ರು ಸಪೋರ್ಟ್ ಕೊಡಬೇಕಂತ ಕೇಳ್ಕೊತೀನಿ ಅಷ್ಟೆ.
Thank you, thank you so much madam, ಒಳ್ಳೇದಾಗ್ಲಿ. ಸರ್ ತಾವೇ ಮಾತಾಡಿ ಸರ್. ಜಂಗ್ಲಿ ಪ್ರಸನ್ನ ಸರ್, ತಮಗ್ ಗೊತ್ತು ಒಂದು ಸಿನಿಮಾ ನಿರ್ದೇಶನ ನಿರ್ಮಾಣದ ಹೊಣೆ ಎಷ್ಟು ಕಷ್ಟ ಅಂತ. ಸೊ ತಮ್ಮ ಮಾತಿನಲ್ಲಿ ಚಾಕ್ನದ ಬಗ್ಗೆ.
ನಮಸ್ಕಾರ. ಇಲ್ಲಿ ವೇದಿಕೆ ಮೇಲಿರುವಂಥ ಗಣ್ಯರೇ ಹಾಗೂ ನಮ್ಮ ಡಿಜಿಟಲ್ ಮೀಡಿಯಾ, ಪ್ರೆಸ್ ಮೀಡಿಯಾ ಎಲ್ಲ ನನ್ನ ಆತ್ಮೀಯ ಹಿತೈಷಿ ಗೆಳೆಯರೇ, ಏನು ಅಂತ ಹೇಳಿದ್ರೆ ಸಿನಿಮಾ ಮಾಡೋದು ಭಾಳ ಕಷ್ಟ ಮೊದಲನೇದು. ಸಿನಿಮಾ ಮಾಡಿದ್ಮೇಲೆ ರಿಲೀಸ್ ಮಾಡೋದಿದೆಯಲ್ಲ, ಇನ್ನೂ ಕಷ್ಟ ಅದು. ಯಾಕೆಂದರೆ ನನಗೆ ಅನುಭವ ಆಯಿತು. ನಲವತ್ತೈದು ವರ್ಷ ನಾನು ಸಿನಿಮಾ ಇಂಡಸ್ಟ್ರಿನಲ್ಲಿದ್ದು ಆ್ಯಕ್ಟ್ ಮಾಡ್ತಾ ಇದ್ದವನು ಡೈರೆಕ್ಷನ್ಗೆ ಹೋದೆ, ಪ್ರೊಡಕ್ಷನ್ ಮಾಡಿದೆ. ಆಗ ಗೊತ್ತಾಯಿತು, ಓ ಎಷ್ಟು ಕಷ್ಟ ಇದೆ ಇದು ಅನ್ನೋದು. ಯಾಕೆಂದರೆ ನಾವೆಲ್ಲ ಆ್ಯಕ್ಟ್ ಮಾಡ್ಬೇಕಾದ್ರೆ ಹೋಗೋವಿ, ಆ್ಯಕ್ಟ್ ಮಾಡಿ ಒಂದು ದುಡ್ಡೇ ಕೊಡಲಿಲ್ಲ ರೀ, ಏನು ನಾಳೆ ಅಂತಾರೆ, ಇವೆಲ್ಲ ಅಂತ ಇದ್ವಿ. ನಾನೇ ಒಬ್ಬ ಪ್ರೊಡ್ಯೂಸರ್ ಆದಾಗ ಅದು ಏನೇನು ತಾಪತ್ರಗಳಿರುತ್ತೆ ಅನ್ನೋದು ನನಗೆ ಅರ್ಥ ಆಯಿತು. ಇದೆಲ್ಲದಕ್ಕಿಂತ ಖುಷಿಯಾದ್ದೇನು ಅಂತ ಹೇಳಿದ್ರೆ, ಇವತ್ತು ಪ್ರೆಸ್ ಮೀಟಲ್ಲಿ ನಾನು ಟೀಸರ್ ನೋಡಿದೆ, ಭಾಳ ಖುಷಿ ಆಯಿತು. ಅವ್ರದ್ದು ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ. ಆಮೇಲೆ ಎರಡನೇದೇನು ಅಂತ ಹೇಳಿದ್ರೆ, ಇವರು ಹೇಳಿದ್ರಲ್ಲ ಈ ಬೆಂಕಿ ಒಳಗಡೆಯಿಂದ ಇದು ಬರೋದು ಅಂತ, ಅದೇನು ಅಂತ ಹೇಳಿದ್ರೆ ಒಡಲಾಳ, ಹೊಟ್ಟೆ ಒಳಗಿಂದ ಬಂದಿರೋ ಸಂಕಟ, ಹೊಟ್ಟೆ ಒಳಗಡೆಯಿಂದ ಬರೋ ಸಂಕಟ, ಆ ಸುಡುತ್ತಲ್ಲ ಅದು, ನಾನು ಅಪರಾಧಿ, ನಾನು ಅಪರಾಧ ಮಾಡಿದ್ದೀನೋ ಇಲ್ವೋ, ಅದು ನಮ್ಮ ಆತ್ಮಕ್ಕೆ ಗೊತ್ತಾಗುತ್ತದು. ಈ ಕತೆ ಇವರು ಹೇಳಿದ ಪ್ರಕಾರ ತುಂಬ ಚೆನ್ನಾಗಿದೆ, ಭಾಳ ಖುಷಿ ಆಯಿತು. ದೇವರು ಒಳ್ಳೇದು ಮಾಡಲಿ. ದಯವಿಟ್ಟು ಸಿನಿಮಾ ರಿಲೀಸ್ ಆದಮೇಲೆ ಎಲ್ಲ ಥಿಯೇಟ್ರಿಗೆ ಬಂದು ನೋಡಿ, ಕನ್ನಡ ಸಿನಿಮಾನ ಎಲ್ಲರೂ ಎನ್ಕರೇಜ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ನೋಡಿ, ಇವರು ಹೇಳಿದ್ರು ಸಬ್ಜೆಕ್ಟು ತುಂಬ ಚೆನ್ನಾಗಿದೆ, ಎಲ್ಲ ಆಯ್ತಲ್ವ. ಆದರೆ ಒಂದು ಸಿನಿಮಾ ಮಾಡಬೇಕಾದ್ರೆ ಸಿನಿಮಾದವ್ರಿಗಾಗಲಿ ಅಥವಾ ನಮ್ಮ ಪ್ರೆಸ್ ಮೀಡಿಯಾದವರು ಎಲ್ರಿಗೂ ಜವಾಬ್ದಾರಿ ಎಷ್ಟಿರುತ್ತೆ ಅಂದರೆ, ಸಮಾಜನ ತಿದ್ದಿ ಬುದ್ಧಿ ಹೇಳುವಷ್ಟು ಶಕ್ತಿ ಇರೋದೇ ಮೀಡಿಯಾದವ್ರಿಗೆ, ನೆಕ್ಸ್ಟ್ ಸಿನಿಮಾದವ್ರಿಗೆ. ಯಾಕೆ ಅಂತ ಹೇಳಿದ್ರೆ ಸಮಾಜನ ತಿದ್ದಿ ಬುದ್ಧಿ ಹೇಳೋದು ಅಷ್ಟು ಈಸಿ ಅಲ್ಲ. ಒಬ್ಬೊಬ್ಬರು ಕರೆದ್ಬಿಟ್ಟು ಹೇಳೋಕ್ಕಾಗಲ್ಲ, ಹೇಳೋಕ್ಕಾಗಲ್ಲ. ಮೀಡಿಯಾದವ್ರಿಗೆ ಇರುವಷ್ಟು ಶಕ್ತಿ ಇನ್ಯಾರಿಗೂ ಇಲ್ಲ. ಅದರಿಂದ ಎಲ್ಲ ಮೀಡಿಯಾದವರು ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಿನಿಮಾನ ಗೆಲ್ಲಿಸಿ. ಇವನು ಉತ್ತಮ ನಿರ್ದೇಶಕ ಅಂತ ಇನ್ನೂ ನಾಲ್ಕು ಪಿಕ್ಚರ್ ಮಾಡಲಿ, ನಲ್ವತ್ತು ಜನ ಕಲಾವಿದರು ಹುಟ್ಕೊಳ್ಳಿ, ಟೆಕ್ನಿಷಿಯನ್ ಹುಟ್ಕೊಳ್ಳಿ.
ಕನ್ನಡ ಇಂಡಸ್ಟ್ರಿ ಬೆಳೀಲಿ ಅಂತ ಹೇಳ್ತೀನಿ. ನಮಸ್ಕಾರ.
ಧನ್ಯವಾದಗಳು sir, thank you so much. ನಿಮ್ಮ ಆಶೀರ್ವಾದ ಸಿನಿಮಾ ತಂಡದ ಮೇಲೆ ಇರಲಿ. ಸೊ ಹಾಗೆ ಮೈಕ್ನ ಕೌರವ್ ವೆಂಕಟೇಶ್ ಮಾಸ್ಟರ್ಗೆ ಪಾಸ್ ಮಾಡೋಣ. ಸೊ ಮಾಸ್ಟರ್ ಮಾತು ಕಮ್ಮಿ, ಕೆಲಸ ಜಾಸ್ತಿ. ಸೊ ಈ ಸಿನಿಮಾ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಆ ಸಿನಿಮಾ ತಂಡದ ಹಿಂದೆ ನಿಂತಿರೋದು ಕೌರವ್ ವೆಂಕಟೇಶ್ ಮಾಸ್ಟರೇ. ಮಾಸ್ಟರ್, ನೀವು ಹೇಳಿ ಚಾಕ್ನ ಬಗ್ಗೆ.
ಇಲ್ಲಿ ಎಲ್ಲ ಬಂದಿರುವಂಥ ಗಣ್ಯ ವ್ಯಕ್ತಿಗಳಿಗೂ ಮತ್ತು ಪ್ರೆಸ್ ಮೀಡಿಯಾದವ್ರಿಗೂ ಮತ್ತು ಮೀಡಿಯಾದವ್ರಿಗೂ ನಾನು ವಂದನೆಗಳು. ನಾನು ಮೊದಲನೇದಾಗಿ ಮೇಡಮ್ ಪ್ರಿಯಾಸನ್ ಅವರಿಗೆ, ಅಂದರೆ ನಮ್ಮ ನನ್ನ ಅವರ ಒಡನಾಟ ಹೆಂಗಿದೆ ಅಂದರೆ ಅಣ್ಣ ತಂಗಿ ಒಡನಾಟ, ಅಂದರೆ ನಾವು ಫ್ಯಾಮ್ಲಿ ಫ್ರೆಂಡು, ಫ್ಯಾಮ್ಲಿ ಥರನೇ ಇದ್ದೀವಿ. ಇವತ್ತಿದ್ದೀನಿ ನಾನು ಅವತ್ತಿಂದ ಇವತ್ತವರೆಗೂ ಅವ್ರ ಸಿನಿಮಾ ನಾನೇ ಮಾಡಿದ್ದೀನಿ. ಬಟ್ ಇವತ್ತು ನ ನಮ್ಮವ್ರು ಹೆಂಗಂದರೆ ಏನಾದರೂ ಒಂದು ಇದಿದ್ರು ನಾವು ನಾವೇ ಡಿಸ್ಕಷನ್ ಮಾಡ್ತಾಯಿದ್ವಿ. ನಾನು ಈ ಎಲ್ಲೂ ಮೇಡಮ್ನ ಕರೆದಿಲ್ಲ, ಕರೆಯೋದು ಇಲ್ಲ. ಯಾಕಂದರೆ ಸೊ ನನಗೆ ಗೊತ್ತು ಎಲ್ಲಿ ಯಾವ ಥರ ಅವರು ಒಂದು ಇಮೇಜ್ಗೆ ಡ್ಯಾಮೇಜ್ ಆಗಬಾರ್ದು ಯಾವತ್ತೂ. ಸೊ ಅವ್ರು ಬಂದಾಗ ಒಂದು ಇದಾಗಬೇಕು ಅಂತ. ಸೊ ಈ ಹಿಂಗಿದ್ದಾಗ ಏನಾಯಿತು ಅಂದ್ರೆ ನಾನು ಒಂದು ಸಿನಿಮಾ ಮಾಡೋ ಓಡಬೇಕಾದ್ರೆ ಮೇಡಮ್ಗೆ ಹೇಳಬೇಕು ಅಂದರು. ಸರ್ ಯಾರನ್ನು ಕರೆಯೋಣ ಅಂತ ಸರ್ ವಿನೋದ್ ಸರ್ ಕರೆದೆ, ಅವ್ರಿಗೆ ಮೈ ಹುಷಾರಿಲ್ಲ, ಅವ್ರ ಮನೆಗೆ ಹೋಗಿ ಬಂದೆ ನಾನು ನಿನ್ನೆ. ಸೊ ಅವ್ರಿಗೇನೋ ಮೈ ಹುಷಾರಿಲ್ಲ ಅಂತ ಬರೋಕ್ಕಿಲ್ಲ ಅಂದರೆ ಮೇಡಮ್ ಅವ್ರಿಗೆ ಆಮೇಲೆ ಹೋಗಿ ನಾನು ರಿಕ್ವೆಸ್ಟ್ ಮಾಡಿದೆ, ಇಲ್ಲ ಮೇಡಮ್ ಪ್ರೊಡ್ಯೂಸರ್ ಬಂದು ಲೇಡಿ ಪ್ರೊಡ್ಯೂಸರು, ನೀವು ನೀವು ಲೇಡಿ ಪ್ರೊಡ್ಯೂಸರು ಡೈರೆಕ್ಟ್ರು, ಸೊ ನೀವು ಬಂದರೆ ನನ್ನ ನಮ್ಮ ಇದಕ್ಕೆ ಒಂದು ಬೆಂಬಲ ಇರುತ್ತೆ ಅಂತ ಹೇಳಿದೆ. ಕೇಳ್ಕೊಂಡು ಅವರು ಒಂದೇ ಒಂದು ಮಾತು, ಏನೋ ಕೆಲಸ ಇದೆ ನನಗೆ, ನಾನು ಬರ್ತೀನೋ ಅಂತ ಅಂದರು. ಬಟ್ ನಾನು ಕೇಳ್ಕೊಂಡೆ ಬರಲೇಬೇಕು ಅಂತ. ಅವರು ಎಲ್ಲ ಕೆಲಸ ಬಿಟ್ಟು ಸೊ ನನ್ನ ಒಂದು ಮಾತಿಗೆ ಹೋಗ್ಬಿಟ್ಟು ಇಲ್ಲಿ ಬಂದಿರೋದಕ್ಕೆ ಅವ್ರಿಗೆ ಧನ್ಯವಾದಗಳು. ಚಾಕ್ನ ಚಾಕ್ನ ಸಿನಿಮಾದ ಕತೆ ಅದನ್ನು ನಿರ್ದೇಶಕರು ಹೇಳ್ಬಿಟ್ರು ಶಾರ್ಟ್ ಮೂವಿ ಮಾಡ್ಬೇಕಂತ. ಸೊ ಅದಕ್ಕೆ ನನ್ನ ಹತ್ರನೇ ಬಂದಿದ್ರು, ಶಾರ್ಟ್ ಮೂವಿ ಮಾಡಬೇಕು, ಡಿಸ್ಕಷನ್ ಮಾಡಿದೆ, ಎಲ್ಲ ಮಾಡಿದೆ, ಎಲ್ಲ ಓಕೆ, ಎಲ್ಲ ಆಗಿತ್ತು, ಫೈನಲ್ ಆಗಿತ್ತು. ಸೊ ಕೆ ಏನೋ ಸ್ವಲ್ಪ ಅಡೆತಡೆಗಳಿಂದ ಅದು ಆಗಿಲ್ಲ. ಸೊ ನಾನು ಅದನ್ನ ಬಿಟ್ಬಿಟ್ಟಿದ್ದೆ. ಮತ್ತೆ ಬಂದರು, ಈ ಥರ ಸಿನಿಮಾ ಮಾಡ್ತೀನಿ ಅಂದರು. ನಾನು ಅವ್ರಿಗೆ ಬೈದೆ, ಅವತ್ತು ಶಾರ್ಟ್ ಮೂವಿ ಅಂತ ಬಂದಿದ್ದು ಸಿನಿಮಾ ಮಾಡೋಂತ ಬರ್ತಿದ್ದೀರ ಪಳ್ಳಿ, ಯೋಚನೆ ಮಾಡಿ, ಒಂದು ಸಿನಿಮಾ ಮಾಡೋದು ಅಷ್ಟು ಈಸಿ ಅಲ್ಲ. ಸಿನಿಮಾ ಅನ್ನೋದು ಮನೆ ಕಟ್ಟೋದಕ್ಕಿಂತ ತುಂಬ ಕಷ್ಟ, ಮನೆಯಾದ್ರೂ ಕಟ್ಬಿಡ್ಬೋದು, ಸಿನಿಮಾ ಮಾಡೋದು ತುಂಬ ಕಷ್ಟ ಇದೆ ಅಂತ ಹೇಳಿದೆ. ಇಲ್ಲ, ನನಗೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ, ಸೊ ನೀವು ನನಗೆ ಸಪೋರ್ಟ್ ಮಾಡಿದ್ರೆ ನಾನು ಮಾಡ್ತೀನಿ ಅಂದರು. ಸೊ ನಾನು ಅವಾಗ ಅಂದೆ, ಹೊಸಬ್ರಿಗೆ ನಂದು ಯಾವತ್ತೂ ಸಪೋರ್ಟ್ ಇರುತ್ತೆ, ಎಷ್ಟೋ ಜನಕ್ಕೆ ನಾನು ಸಪೋರ್ಟ್ ಮಾಡಿದ್ದೀನಿ, ಇವತ್ತು ಎಲ್ಲರೂ ನನ್ನ ತುಂಬ ಪ್ರೀತಿಯಿಂದ ಇದು ಮಾಡ್ತಾರೆ. ಸೊ ನಾನು ನನ್ನ ಪ್ರೀತಿಯಿಂದ ನಿನಗೆ ನಾನು ಸಪೋರ್ಟ್ ಮಾಡ್ತೀನಿ, ನೀವು ಮಾಡಿ ಅಂತ ಹೇಳಿದ ಮೇಲೆ ಪ್ರೊಡ್ಯೂಸರ್ನ ಕೇಳಿದೆ, ಯಾರು ಪ್ರೊಡ್ಯೂಸರು ಅಂದೆ. ಸೊ ಅವ್ರು ನಮ್ಮ ಮಿಸ್ಸಸ್ಸೇ ಪ್ರೊಡ್ಯೂಸರು ಅಂದರು. ಅವರು ಬಂದು ನನ್ನ ಹತ್ರ ಮಾತಾಡಿದ್ರು, ಸರ್ ಈ ಥರ ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ, ಬಟ್ ಆದರೆ ಮಾಡೇ ಮಾಡ್ತೀವಿ, ಏನೋ ಮನೇಲಿ ಇರೋದು ಅಡಮಾನ ಮಾಡಿಯಾರು ಮಾಡ್ತೀನಿ ಅಂದರು. ಸೊ ನಂಗೆ ತುಂಬ ಫೀಲ್ ಆಯಿತು. ಸೊ ಅವ್ರಿಗೆ ಹೇಳಿದೆ, ಓಕೆ ಅಮ್ಮ ನಾನು ಮಾಡಿಕೊಡ್ತೀನಿ, ಏನು ಟೆನ್ಷನ್ ತೊಗೊಂಬೇಡಿ, ನಿಮ್ಮ ಯಜಮಾನ್ರ ಕನಸು ನಾನು ನನ್ಸು ಮಾಡ್ತೀನಿ ಅಂತ ಬ ಮಾತು ಕೊಟ್ಟಿದ್ದೀನಿ ಅವ್ರಿಗೆ. ಸೊ ಆ ಮಾತನ್ನ ಉಳಿಸ್ಕೊತೀನಿ. ಸಿನಿಮಾದಲ್ಲಿ ತುಂಬ ನಮ್ಮ ವಾಸನೆ ಹೇಳ್ದಂಗೆ ವೈಲೆನ್ಸ್ ಇದೆ, ಬಟ್ ಆ ವೈಲೆನ್ಸ್ ಅದೇ ಥರ ಮಾಡ್ತೀವಿ. ಯಾಕಂದರೆ ನ್ಯಾಚುರಲ್ ಕಾನ್ಸೆಪ್ಟು, ನ್ಯಾಚುರಲ್ ಕತೆ ಆದೋದ್ರಿಂದ ಸೊ ಅದಕ್ಕೆ ಅದೇ ಮಾಡ್ಬೇಕು. ಅದು ಬಿಟ್ಟು ನಾನು ಸಿನಿಮ್ಯಾಟಿಕಲ್ ಮಾಡಿದೆ ಅದು ಚೆನ್ನಾಗಿ ಕಾಣಲ್ಲ. ಬಟ್ ಅದನ್ನ ನಾನು ಮಾಡಿ ತೋರಿಸ್ತೀನಿ. ಬಟ್ ನಾನು ಯಾವತ್ತೂ ಅವ್ರಿಗೆ ಬೆನ್ನೆಲುಬಾಗಿರ್ತೀನಿ. ಸೊ ನನ್ನ ಮಾತಿಗೆ ಎಲ್ಲರೂ ನನ್ನ ಸ್ನೇಹಿತರು, ನನ್ನ ಅಣ್ಣ ತಮ್ಮ ಬಂದಿರೋದಕ್ಕೆ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
Thank you master, thank you so much. Abhishek ಅವ್ರನ್ನ ಮಾತನಾಡ್ಸೋಣ, ಚಿತ್ರದ ಸಂಗೀತ ನಿರ್ದೇಶಕರು, ಆ, ತಮ್ಮ ಮಾತು.
ಎಲ್ರಿಗೂ ನಮಸ್ಕಾರ. ಡೈರೆಕ್ಟರ್ ಸರ್ ಆಗಲೇ ಸಾಂಗ್ಸ್ ಯಾವ್ಯಾವ ಥರ ಅಂತ ಹೇಳ್ಬಿಟ್ಟಿದ್ದಾರೆ. ಬಟ್ ನಾನೇನು ಹೇಳ್ತೀನಿ ಅಂದರೆ, ಡಿಫ್ರೆಂಟ್ ಜಾನರ್ ಏನೂ ಇಲ್ಲ, ಡಿಫ್ರೆಂಟ್ ಸೌಂಡ್ಸ್ ಯೂಸ್ ಮಾಡ್ತಿದ್ದೀವಿ. ಅದನ್ನು ಹೇಳ್ತೀನಿ. ಸಾಂಗ್ಸ್ ಆದಮೇಲೆ ಮಾತಾಡಿದ್ರೆ ಚೆನ್ನಾಗಿರುತ್ತೆ. Thank you.
Thank you, thank you Abhishek, ಒಳ್ಳೇದಾಗ್ಲಿ. ಚಿತ್ರದ ನಾಯಕ ನಟ Giri, one of the main lead.
ನಾನು ಐದು ಸಿನಿಮಾ ಮಾಡಿದ್ದೀನಿ ಸರ್. ಕುಲ್ಫಿ, ನೈನಾ ಅಂತೆಲ್ಲ ಮಾಡಿದ್ದೀನಿ. ಹಾಂ, ಫುಲ್ಲು ರಾ ಸಬ್ಜೆಕ್ಟ್ ಸರ್. ಹಾಂ, ಸಬ್ಜೆಕ್ಟ್ ರಾ ಇದೆ, ಬಟ್ ಕ್ಲಾಸ್ ಮಿಕ್ಸ್ ಮಾಡಬೇಕಲ್ಲ, ಸಾಂಗ್ ಡುಯೆಟ್ ಎಲ್ಲ ಬರುತ್ತಲ್ಲ.
ಸೊ ಚಿತ್ರದ ನಾಯಕ ನಟಿ ಮಧುಶ್ರೀ, ತಮ್ಮ ಪಾತ್ರದ ಬಗ್ಗೆ ಹೇಳಿ, ಚಾಕ್ನ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲವರು ಇರೋರ್ಗೆಲ್ರಿಗೂ ನಮಸ್ಕಾರ, ಮೀಡಿಯಾದವ್ರಿಗೆ ನಮಸ್ಕಾರ. ನಂದು ಇದು ಹೀರೋಯಿನ್ ಆಗಿ ಮೊದಲನೇ ಮೂವಿ ಮಾಡ್ತಾ ಇರೋದು. ನನಗೆ ಅವಕಾಶ ಕೊಟ್ಟಂಥ ಮಾಸ್ಟರ್ಗೆ ನಾನು ಧನ್ಯವಾದ ಹೇಳ್ತೀನಿ. ಮತ್ತು ಪಳನಿ ಸರ್ಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ತುಂಬ ಸಿನಿಮಾ ಮಾಡಿದ್ದೀನಿ, ನಾಲ್ಕೈದು ಸಿನಿಮಾ ಮಾಡಿದ್ದೀನಿ. ಇದರಲ್ಲಿ ಏನೋ ಡಿಫ್ರೆಂಟ್ ಆಗಿದೆ ಅಂತ ನಾನು ಆಯ್ಕೆ ಮಾಡಿರೋದ್ರಿಂದ ಎಲ್ಲರೂ ಸಪೋರ್ಟ್ ಮಾಡಬೇಕು, ಹೊಸಬ್ರಿಗೆ ನೀವು ಅವಕಾಶ ಕೊಡಬೇಕು. ಮತ್ತು ನಮ್ಮ ಡೈರೆಕ್ಟರು ಓಕೆ ಎಲ್ಲ ಕತೆ ಹೇಳಿದ್ದಾರೆ, ಏನೋ ಒಂದು ಡಿಫ್ರೆಂಟ್ ಆಗಿದೆ, ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಕನ್ನಡ ಸಿನಿಮಾನ ಥಿಯೇಟರಲ್ಲೇ ನೋಡಿ ಪ್ಲೀಸ್, ಎಲ್ರಿಗೂ ಸಪೋರ್ಟ್ ಮಾಡಿ. ಮೀಡಿಯಾದವ್ರಿಗೆ thank you, ವೇದಿಕೆ ಮೇಲೆ ಇರೋರಿಗೆಲ್ರಿಗೂ thank you.
ನಿಮ್ಮ ಪಾತ್ರದ ಬಗ್ಗೆನೇ ಹೇಳಲಿಲ್ಲ ಅಷ್ಟೇನಾ? ಓಕೆ, thank you Madhushree, ಧನ್ಯವಾದಗಳು. ಆ, ಮಂಜು ಸರ್ನ ಮಾತನಾಡ್ಸೋಣ. ಸೊ ಭೀಮಾ, ಆ, ಕನ್ನಡ ಚಿತ್ರರಂಗದ ಥಿಯೇಟರ್ಗಳು ಇಲ್ಲ, ಜನ ಬರ್ತಿಲ್ಲ ಅನ್ನೋ ಟೈಮಲ್ಲಿ ಈ ಸಿನಿಮಾದಿಂದ ಮತ್ತೆ ಹೌಸ್ಫುಲ್ ಶೋ ಕಾಣೋ ಥರ ಆಯಿತು. ಸೊ ನೀವು ಕೂಡ ಭೀಮಾದ ಒಂದು ಭಾಗ, ಮತ್ತೆ ಒಂದು ರಾ ಸಬ್ಜೆಕ್ಟ್, ಮಾಸ್ ಸಬ್ಜೆಕ್ಟ್ಗೆ ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ?
ಆ್ಯಕ್ಚುಲಿ ನಾವು ಬಿಟ್ಟರು ನಮ್ಮನ್ನು ಬಿಡಲ್ಲ ಅನಿಸುತ್ತೆ ಈ ಚಾಕ್ನ. ಮತ್ತು ಒಳ್ಳೆ ಸಂದೇಶನ ಭೀಮಾ ಮೂವಿಯಿಂದ ಕೊಟ್ಟಿದ್ದೀವಿ. ಮತ್ತು ಪಳನಿ ಸರ್ನು ಇವಾಗ ಆ, ದೇಶಕ್ಕೆ ಒಂದು ಒಳ್ಳೆ ಸಂದೇಶ ಕೊಡೋಕ್ಕೆ ಹೊರಟಿದ್ದಾರೆ. ಸೊ ನಮ್ಮ ಭೀಮಾ ಸಿನಿಮಾ ಎಷ್ಟು ಸಕ್ಸಸ್ ಆಯಿತು, ಸೊ ಅದೇ ಥರ ಈ ಚಾಕ್ನ ಮೂವಿನೂ ಸಕ್ಸಸ್ ಆಗಬೇಕಂತ ಹೇಳ್ಬಿಟ್ಟು ದೇವರಲ್ಲಿ ಬೇಡ್ಕೊತೀನಿ. Thank you.
Thank you, thank you Manju ಅವರೇ. ಸೊ ನಮ್ಮ ಡಿ ಒ ಪಿ ಒಬ್ರು ಮಾತಾಡ್ತಾರೆ ಸರ್, ತಮ್ಮ ಮಾತು, ರಣಧೀರ್ ನಾಯಕ್ ಅವರು.
ಎಲ್ಲರಿಗೂ ನಮಸ್ಕಾರ, ಮೀಡಿಯಾದವರಿಗೂ ನಮಸ್ಕಾರ. ಈ ಸಿನಿಮಾ ಮಾಡೋಕ್ಕೆ ಕೌರವ ವೆಂಕಟೇಶ್ ಸರ್ ಅವರೇ ಕಾರಣ. ನಾನು ಮುಂಚೆ ಒಂದು ಸಿನಿಮಾ ಡೈರೆಕ್ಷನ್ ಮಾಡಿದ್ದೀನಿ, ಪ್ರೊಡ್ಯೂಸ್ ಮಾಡಿದ್ದೀನಿ, ಮಜ್ನು ಅಂತ. ಅತಿ ಶೀಘ್ರದಲ್ಲೇ ಬಿಡುಗಡೆ ಆಗ್ತಾ ಇದೆ ಚಿತ್ರ. ಕತೆ ಕೇಳಿದೆ, ಚೆನ್ನಾಗಿದೆ ಅಂತ ಅನ್ನಿಸ್ತು. ನಾನು ಹಾಗೆ ಸರ್ ಈ ಥರ ಪ್ಯಾಟರ್ನ್ ಶೂಟ್ ಮಾಡಬೇಕಂದ್ರೆ ಕೆಲವು ನನಗೆ ಈ ಥರ ಕ್ಯಾಮ್ರಾಗಳು ಬೇಕು, ಈ ಥರ ಲೈಟ್ಸ್ಗಳೆಲ್ಲ ಬೇಕು ಅಂದಾಗ ಮಾಡ್ಕೊಡ್ತೀವಿ ಬನ್ನಿ ಅಂತಂದರು. ಮಾಡ್ತಾಯಿದ್ದೀನಿ ಸರ್. ಎಲ್ಲರ ಆಶೀರ್ವಾದ ನಮ್ಮೆಲ್ಲ ಇರಲಿ. chakna cinema ಚೆನ್ನಾಗಿ ಚೆನ್ನಾಗಾಗಲಿ ಸರ್. ಧನ್ಯವಾದ.
ಫಸ್ಟು ಈ ಸಿನಿಮಾ ಒಪ್ಕೋಬೇಕಂದ್ರೆ ಪಳನಿ ಸರ್ಗೆ thanks ಹೇಳ್ತೀನಿ. ಒಂದು ಸಿನಿಮಾದಲ್ಲಿ ಪಳನಿ ಸರ್ ಮೀಟ್ ಆದರು, ಅದರಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ರು. ಆಮೇಲೆ ಕಾಲ್ ಮಾಡಿದರು, ಸರ್ ನಿಮ್ಮ ಜೊತೆ ಮಾತಾಡಬೇಕು ಬರ್ತೀರಾ ಅಂತ. ನಾನು ಅಂದ್ಕೊಂಡೆ ಅಲ್ಲಿ ವರ್ಕ್ ಇಷ್ಟ ಆಗಿ ಕರೆದಿದ್ದಾರೆ ಅಂತ. ಹೋಗಿ ಶಾಂತಿನಗರದಲ್ಲಿ ಮೀಟ್ ಆದರೆ ಸ್ಮಶಾನಕ್ಕೆ ಕರ್ಕೊಂಡು ಹೋದರು ಡೈರೆಕ್ಟಾಗಿ. ಹಿಂಗೆ ಮಶಾನಕ್ಕೆ ಕರ್ಕೊಂಡು ಹೋಗ್ತವ್ರೆ, ಸುತ್ತ ಮಶಾನ ತೋರಿಸ್ತವ್ರೆ, ಇಲ್ಲಿ ಹಂಗಾಗುತ್ತೆ ಹಿಂಗಾಗುತ್ತೆ ಈ ಥರ ಇರುತ್ತೆ ಸಿಸ್ಟಮ್ ಅಂತ. ಏನೋ ಫಸ್ಟ್ ಬಂದಿದ್ದೀನಲ್ಲ ಅವ್ರಿಗೆ ಗೊತ್ತಿರೋದು ಹೇಳ್ತಾರೆ ಅಂದ್ಕೊಂಡೆ. ಆಮೇಲೆ ಮತ್ತೆ ಕಾಫಿ ಡೇ ಕರ್ಕೊಂಡು ಹೋದರು, ಅಲ್ಲಿ ಪೊಲಿಟಿಕ್ಸ್ ಬಗ್ಗೆ ಹೇಳಿದರು, ಸ್ಲಮ್ ಕರ್ಕೊಂಡು ಹೋದರು, ಅಲ್ಲೆಲ್ಲ ಎಕ್ಸ್ಪ್ಲೇನ್ ಮಾಡ್ತವ್ರೆ. ಯಾಕೆ ಹೇಳ್ತವ್ರೆ ಅಂತಲೇ ಗೊತ್ತಾಗ್ತಿಲ್ಲ. ಸ ಲಾಸ್ಟಲ್ಲಿ ಕೇಳಿದೆ, ಸರ್ ಇದನ್ನೆಲ್ಲ ನನಗೆ ಯಾಕೆ ಎಕ್ಸ್ಪ್ಲೇನ್ ಮಾಡ್ತೀರಾ ಸರ್ ಅಂತ. ಸರ್ ಸಿನಿಮಾ ಮಾಡೋಣ ಸರ್ ಇದನ್ನು ಅಂತ. ಸರ್ ಇದನ್ನು ಫಸ್ಟ್ ಹೇಳ್ಬೇಕು ಸರ್, ನೀವು ಇಲ್ಲೆಲ್ಲ ಸುತ್ತಿಸ್ಬಿಟ್ಟು ಲಾಸ್ಟ್ ಹೇಳ್ತೀರಲ್ಲ, ನೀವು ಟೈಟಲ್ ಕಾರ್ಡಲ್ಲಿ ಹೇಳೋದನ್ನು ಕ್ಲೈಮ್ಯಾಕ್ಸಲ್ಲಿ ಹೇಳ್ತಾ ಇದ್ದೀರಲ್ಲ ಅಂತ. ಸೊ ಅದಾದಮೇಲೆ ಬಂದಿದ್ದಕ್ಕೆ ಮತ್ತೆ ಕಾಸು ಬೇರೆ ಕೊಟ್ಟರು. ಇದ್ಯಾಕೆ ಸರ್ ಅಂತಂದೆ, ಬಂದಿದ್ರಲ್ಲ ಸರ್ ಅಂದೆ. ಕಾಸು ನೋಡಿ ಒಂಚೂರು ಖುಷಿ ಆಯಿತು ಅವಾಗ. ಸರಿ ಸರ್ ಮಾಡೋಣ ಅಂತ. ಆಮೇಲೆ ಕಾಲ್ ಇರಲಿಲ್ಲ. ಅದಾದಮೇಲೆ ಮೂರ್ನಾಲ್ಕು ತಿಂಗಳಾದ್ಮೇಲೆ ಮತ್ತೆ ಕಾಲ್ ಮಾಡಿದರು. ಸೊ ಅದಾದಮೇಲೆ ಕಮಿಟ್ ಆಗಿದ್ದು ಫುಲ್ ಸಬ್ಜೆಕ್ಟು. ಆಮೇಲೆ ಇನ್ನೊಂದು ಚೂರು ಚೇಂಜಸ್ ಮಾಡ್ಕೊಂಡು ಆಮೇಲೆ ಒಪ್ಕೊಂಡ್ವಿ. ಇನ್ನು ಸಬ್ಜೆಕ್ಟ್ ವಿಷಯಕ್ಕೆ ಬಂದರೆ chakna ಅಂತಂದರು. ಚಾಕ್ನದ ಬಗ್ಗೆ ನನಗೆ ಗೊತ್ತಿರಲಿಲ್ಲ, ಯಾಕಂದರೆ ನಂದು ಹುಬ್ಳಿ, ನಮ್ಮ ಕಡೆ ಇದೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ. chakna ಅಂದರೆ ಏನು ಸರ್ ಅಂತ ಕೇಳಿದೆ, ಎಕ್ಸ್ಪ್ಲೇನ್ ಮಾಡಿದರು. ಅದಾದಮೇಲೆ ಸಬ್ಜೆಕ್ಟ್ ಎಲ್ಲ ಆದಮೇಲೆ ನಾನು ಹೇಳಿದೆ ಸರ್ ಇದಕ್ಕೆ ಸಬ್ ಟೈಟಲ್ಲು ಬೂದಿ ಬೂದಿ ಒಳಗಿನ ಕೆಂಡಗಳ ಕತೆ ಅಂದರೆ ಚೆನ್ನಾಗಿರುತ್ತೆ ಸರ್ ಅಂತ. ಅವರು ನನ್ಗೆ ಕೇಳಿದ್ರು, ಬೂದಿ ಒಳಗಿನ ಕೆಂಡಗಳ ಕತೆ ಅಂದರೆ ಏನು ಸರ್ ಮೀನಿಂಗ್ ಅಂತ. ನಾನು ಹೇಳಿದೆ, ಕೆಂಡ ಕೆಂಡವಾಗೇ ಇರುತ್ತೆ, ಮನುಷ್ಯನೊಳಗಡೆ ಅರಿಷಡ್ ವರ್ಗಗಳಿರ್ತವೆ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಬ್ಬ ಮೃಗ ಇರ್ತಾನೆ. ಬಟ್ ಏನಂತಂದರೆ ಈಗ ನಾವು ಕೇಳಿರ್ತೀವಿ ಸ್ಕೂಲಲ್ಲೆಲ್ಲ ಕಟಕನ ಗಿಳಿ ಮತ್ತು ಋಷಿಗಿಳಿ ಅಂತ. ಎಲ್ಲರ ಮನಸ್ಥಿತಿನೂ ಒಂದೇ ಆದರೆ ನಾವು ಎಂಥ ಪರಿಸ್ಥಿತಿ ಎಂಥ ಪರಿಸರದಲ್ಲಿ ಬೆಳಿತೀವಿ ಅನ್ನೋದ್ರ ಮೇಲೆ ಅದು ಪ್ರಭಾವ ಬೀರುತ್ತೆ. ಸೊ ಈ ಕೆಂಡಗಳ ಮೇಲೆ ಬೂದಿ ಮುಚ್ಕೊಂಡಿರುತ್ತೆ, ಅದು ಬೀಸೋ ಗಾಳಿ ಮೇಲೆ ನಿರ್ಧಾರ ಆಗುತ್ತೆ ಆ ಕೆಂಡ ಸುಡುತ್ತೋ ಅಥವಾ ಬೆಳಕು ಕೊಡುತ್ತೋ ಅಂತ. ಈಗ ಯಾಕಂದರೆ ಕೆಂಡ ಅಂತಂದರೆ ದೇಹನೂ ಸುಡುತ್ತೆ, ಗೋವಿನ ಜೋಳನ ಆಹಾರವಾಗಿಯೂ ಕೊಡುತ್ತೆ. ಸೊ ಹಿಂಗಿರುತ್ತೆ ಸರ್ ಪರಿಸ್ಥಿತಿಗಳ ಮೇಲೆ, ಆಮೇಲೆ ಸಂದರ್ಭಗಳ ಮೇಲೆ ಮನುಷ್ಯ ಹೆಂಗೆ ಚೇಂಜ್ ಆಗ್ತಾನೆ. ಚೇಂಜ್ ಆದರೂ ಸಹಿತ ಕೆಲವೊಂದು ಅವನು ಬದಲಾಗದೇ ಇರೋ ಅಷ್ಟು ಪ್ರಭಾವ ಬೀರಿದಾಗ ಅವನು ಸಮಾಜಕ್ಕೆ ಹೆಂಗೆ ಮಾರಕ ಆಗ್ತಾನೆ. ಸೊ ಅದಕ್ಕೇನು ಶಿಕ್ಷೆ, ಇದ್ರ ಮೇಲೆ ಈ ಕತೆ ಕತೆ ಹೋಗುತ್ತೆ ಚಾಕ್ನ ಅಂತ. ಸೊ ಫೈನಲ್ ಆಗಿ ಹೆಂಗೆ ಸರ್ ಇದನ್ನ ಎಂಡ್ ಕೊಡೋಣ, ಯಾಕಂತಂದ್ರೆ ಇನ್ನೂ ಸಮಾಜದಲ್ಲಿ ಪರಿಹಾರ ಕೊಡೋಕ್ಕಾಗದೇ ಇರೋಂಥ ಎಷ್ಟೋ ಸಮಸ್ಯೆಗಳಿದಾವೆ. ಈಗ ಹೆಂಗಂತಂತಂದ್ರೆ ಈ ಕ್ರೈಮ್ ಅಂತ ಅನ್ನೋದು ಹೆಂಗಂತಂದ್ರೆ ಈ ರಕ್ತ ಬೀಜಾಕ್ಷರ ಇದ್ದಂಗೆ, ಒಂದ್ ಹನಿ ಬಿದ್ದರೆ ನೂರು ರಾಕ್ಷಸರು ಉಟ್ಕೋತಾರೆ. ನಾವು ಅನ್ಕೋತೀವಿ ಯಾರೋ ಒಬ್ಬರನ್ನ ಎನ್ಕೌಂಟರ್ ಮಾಡಿದ ತಕ್ಷಣ ಕ್ರೈಮೇ ನಿಂತೋಯ್ತು ಅಂತ, ಅಥವಾ ಯಾರಿಗೋ ಒಬ್ಬ ಶಿಕ್ಷೆ ಕೊಟ್ಟ ತಕ್ಷಣ ಕ್ರೈಮೇ ಮುಗ್ದೋಯ್ತು ಅಂತ. ಸೊ ಆ ಥರ ನಿಲ್ಲಲ್ಲ. ಬಟ್ ಒಂದು ಪಾಠ ಆಗಿ ತೋರಿಸ್ಬೇಕು ಈ ಸಿನಿಮಾದಲ್ಲಿ, ಕ್ರೈಮ್ ಮಾಡಿದ್ರೆ ಹಿಂಗ್ ಶಿಕ್ಷೆ ಕೊಟ್ಟ ತಕ್ಷಣ ಇನ್ನೊಬ್ಬನ ಮಾಡಕ್ ಭಯ ಪಡಬೇಕು. ಪಾಯಿಂಟ್ ಇರೋದಲ್ಲಿ. ಈಗ ಅರಬ್ ರಾಷ್ಟ್ರದಲ್ಲಿ ಏನಕ್ಕೆ ಕಳ್ ಕಳ್ತನ ಮಾಡಕ್ ಹೆದರ್ತಾರೆ ಅಂದ್ರೆ ಕೈಯೇ ಕಟ್ ಮಾಡ್ಬಿಡ್ತಾರೆ ಅಲ್ಲಿ. ಸೊ ಆಮೇಲೆ ಇನ್ನೊಂದು ಅಪರಾಧಿ ಭಾವನೆಗಳನ್ನ ಇಲ್ಲಿ ಈಗ ನಾವು ಸಿನಿಮಾದ ಮೂಲಕ ತೋರಿಸ್ತೀವಿ ಅಂದ್ರೂ ಕೆಲವೊಂದು ಪೇರೆಂಟ್ಸ್ದಾಗ್ಲಿ ಸಮಾಜದಾಗ್ಲಿ ಏನ್ ಜವಾಬ್ದಾರಿ ಇರುತ್ತೆ ಅಂತಂದ್ರೆ ಈ ಚಿಕ್ಕ ವಯಸ್ಸಿಂದನೇ ಅಪರಾಧಿ ಭಾವನೆಗಳನ್ನು ಬೆಳೆಸ್ಬೇಕು ಮಕ್ಕಳಲ್ಲಿ. ನಾವು ಸ್ಕೂಲಲ್ಲಿ ಅವ್ರೇನೋ ಪೆನ್ಸಿಲ್ ತಂದ ತಕ್ಷಣ ಗುಡ್ ಅಂತ ಹೇಳೋದು ಅಥವಾ ಈ ಥರ ಎಲ್ಲ ನಾವು ಸಪೋರ್ಟ್ ಮಾಡಿದಾಗ ಅದು ಅದೇ ಬೆಳೀತಿರುತ್ತೆ. ಅಲ್ಲಿಂದ ಅಪರಾಧಿ ಭಾವನೆ ಬೆಳೆಸಿದಾಗ ಅವ್ರು ತಪ್ಪು ಮಾಡೋದು ಕಡಿಮೆ ಆಗುತ್ತೆ ಅಂತ ನಮ್ಮ ಭಾವನೆ. ಈ ಚಿತ್ರದಲ್ಲಿ ಖಂಡಿತವಾಗಿಯೂ ಒಂದು ಶಿಕ್ಷೆ ಮೂಲಕ ಒಂದು ಪ ಪರಿಹಾರನ ಕೊಟ್ಟಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ. ಅದಾದ ಆಮೇಲೆ ಇನ್ನೊಂದು ನಮ್ಮ ನಿರ್ದೇಶಕರು ಮತ್ತು ನಮ್ಮ ಪಳನಿ ಸರ್ಗೆ ನಾನು ಇಷ್ಟ ಆಗೋ ಥರ ನಾನು ಬರ್ದಿದ್ದೀನಿ, ಇಷ್ಟ ಆಗೋ ಥರ ಅವ್ರಿಗೆ ಸಬ್ಜೆಕ್ಟ್ ಮಾಡಿಕೊಟ್ಟಿದ್ದೀನಿ ಅಂತ ನಾನು ನಂಬಿದ್ದೀನಿ. Thank you so much.